ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ Daily Updates ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾಳೆ ರೈತರ ಖಾತೆಗೆ 2000 ಜಮಾ, ನಿಮಗೂ ಬರುತ್ತಾ ಈ ರೀತಿ ಚೆಕ್ ಮಾಡ್ಕೊಳ್ಳಿ ಅಂತಲೇ ಹೇಳ್ಬೋದು. ಹಾಗಿದ್ರೆ ನಾಳೆ 21ನೇ ತಾರೀಕು ಸೋಮವಾರ ಸ್ನೇಹಿತರೆ, ಎಲ್ಲರ ರೈತರ ಖಾತೆಗಳಿಗೆ 2000 ಹಣ ನೇರ ಜಮಾ ಆಗಲಿದೆ ಎಂದು ತಿಳಿಸಿದ್ದಾರೆ. ಆದರೆ ನೀವು DBT ಮೂಲಕ ಕೂಡ ಸ್ನೇಹಿತರೆ ನಿಮಗೆ ಹಣ ಬರುತ್ತೋ ನಿಮ್ಮ ಪಟ್ಟಿಯಲ್ಲಿ ಅಂತಂದರೆ PM Kisan ಯೋಜನೆಯ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯೋ ಇಲ್ವೋ ಅನ್ನೋದನ್ನು ಕೂಡ ಚೆಕ್ ಮಾಡ್ಕೋಬೋದು. ಯಾವ ರೀತಿ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದರ ಜೊತೆಗೆ 9.8 ಕೋಟಿ ರೈತರಿಗೆ ಈ ಮೂಲಕ ಲಾಭ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ರೈತರು ಅರ್ಹರು, ಯಾವ ರೈತರು ಅನರ್ಹರು ಅನ್ನೋದನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. ಜುಲೈ 18ರಂದು ಪ್ರಧಾನಿ ಮೋದಿ 2000 ನೆರವನ್ನು ಘೋಷಣೆ ಮಾಡಲಿದ್ದಾರೆ. 9.8 ಕೋಟಿ ರೈತರಿಗೆ ಈ ಮೂಲಕ ಲಾಭ. ಸ್ಟೇಟಸ್ನ ಪರಿಶೀಲನೆ, eKYC ಪೂರ್ಣಗೊಳಿಸುವುದು ಕಡ್ಡಾಯವಾಗಿದೆ, ತಡವಿಲ್ಲದೆ ಪರಿಶೀಲಿಸಿ ಅಂತಲೇ ಹೇಳ್ಬೋದು. ಹಾಗಿದ್ರೆ ಜುಲೈ 18ನೇ ತಾರೀಕು ಹಣ ಬಿಡುಗಡೆ ಮಾಡ್ತೀವಿ ಎಂದಿದ್ದ ಸರ್ಕಾರ ಇನ್ನೂ ಕೂಡ ಬಿಡುಗಡೆಯಾಗಿಲ್ಲ ಸ್ನೇಹಿತರೆ. ಹಾಗಿದ್ರೆ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಸಾಕಷ್ಟು ರೈತರು ಕಮೆಂಟ್ಸ್ಗಳನ್ನ ನೋಡ್ತಾ ಇದೆ. ಸೊ ಅವ್ರಿಗೆಲ್ಲ ಇದೊಂದು ಉತ್ತರ ಅಂತಲೇ ಹೇಳ್ಬೋದು. eKYC ಪೂರ್ಣಗೊಳಿಸುವುದು ಕಡ್ಡಾಯವಾಗಿದೆ. ಆನ್ಲೈನಲ್ಲಿ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಾಳೆ 2000 ಹಣ ರೈತರಿಗೆ ಬಿಡುಗಡೆ ಮಾಡಲಾಗಿದೆ. ಇನ್ನು ಭಾರತದ 9.8 ಕೋಟಿ ರೈತರಿಗೆ ಮತ್ತೊಮ್ಮೆ ಸಿಹಿ ಸುದ್ದಿ ಸಿಕ್ಕಿದೆ. PM Kisan ಅಂದರೆ ಪ್ರಧಾನ ಮಂತ್ರಿ ಕಿಸಾನ್ ಸನ್ಮಾನ್ ನಿಧಿ ಯೋಜನೆಯ 20ನೇ ಹಂತದ ಹಣ ವಿತರಣೆಗೆ ದಿನಗಣನೆ ಪ್ರಾರಂಭವಾಗಿದೆ. ಜುಲೈ 18ರಂದು ಬಿಹಾರ ರಾಜ್ಯದ ಮೋತಿಹಾರ್ನಲ್ಲಿ ನಡೆಯುವ ಸಮಾರಂಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು 2000 ಮೊತ್ತವನ್ನು ರೈತರ ಖಾತೆಗೆ ಜಮೆ ಮಾಡುವ ಘೋಷಣೆ ಮಾಡುವ ಸಾಧ್ಯತೆ ಇದೆ. ಈ ಯೋಜನೆ ಅಡಿಯಲ್ಲಿ ರೈತರಿಗೆ ವರ್ಷಕ್ಕೆ 6,000 ಹಣವನ್ನು 3 ಹಂತಗಳಲ್ಲಿ ಅಂದರೆ ಸ್ನೇಹಿತರೆ ಪ್ರತಿ 3 ತಿಂಗಳಿಗೊಮ್ಮೆ ನೀಡಲಾಗುತ್ತದೆ. ಪ್ರತಿ ಹಂತದಲ್ಲಿ 2,000 ಮೊತ್ತವನ್ನು ಸ್ನೇಹಿತರೆ DBT ಮೂಲಕ ನೇರವಾಗಿ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗುತ್ತದೆ. ಇದುವರೆಗೂ 19 ಹಂತದ ಹಣ ವಿತರಣೆಯಾಗಿದ್ದು, ಕೊನೆಯದಾಗಿ ಫೆಬ್ರವರಿ 2025ರಲ್ಲಿ ಮೊತ್ತವನ್ನು ಬಿಡುಗಡೆ ಮಾಡಲಾಗಿತ್ತು. ಆದರೆ ಜುಲೈ ಫಸ್ಟ್ನೇ ವೀಕಲ್ಲೇ ಹಣವನ್ನು ಬಿಡುಗಡೆ ಮಾಡಲಾಗುತ್ತದೆ, 20ನೇ ಕಂತಿನ ಹಣ ಎಂದು ತಿಳಿಸಿದರು. ಈಗ ಇನ್ನೂ ಕೂಡ ಬಿಡುಗಡೆಯಾಗಿಲ್ಲ. 18ನೇ ತಾರೀಕು ಕಳೆದು ಹೋಗಿದೆ ಸ್ನೇಹಿತರೆ, ಆದರೂ ಕೂಡ ಬಿಡುಗಡೆಯಾಗಿಲ್ಲ ಎಂದು ರೈತರು ಆಕ್ರೋಶಕ್ಕೆ ಒಳಗಾಗಿದ್ದಾರೆ ಅಂತಲೇ ಹೇಳ್ಬೋದು. ಈ ಯೋಜನೆಯ ಲಾಭವನ್ನು ಪಡೆಯಲು ರೈತರು ಕೆಲ ಅರ್ಹತೆಗಳನ್ನು ಪೂರೈಸಿರಬೇಕು. ಅವರು ಭಾರತೀಯ ನಾಗರಿಕರಾಗಿದ್ದು ಸ್ವತಃ ಕೃಷಿ ಭೂಮಿಯುಳ್ಳ ಸಣ್ಣ ರೈತರಾಗಿರಬೇಕು ಸ್ನೇಹಿತರೆ. ಇನ್ನು ಸಾಕಷ್ಟು ರೈತರು ಅರ್ಜಿಯನ್ನು ಸಲ್ಲಿಸಿಲ್ಲ ಅಂತಲೇ ಹೇಳ್ಬೋದು. PM Kisan ಯೋಜನೆ ಅಂದರೆ ಸಾಕಷ್ಟು ರೈತರಿಗೆ ಏನು ಎಂದು ಗೊತ್ತಿಲ್ಲ ಸ್ನೇಹಿತರೆ. ಅಂಥವರು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂದರೆ ಅವರು ಭಾರತೀಯ ನಾಗರಿಕರಾಗಿದ್ದು ಸ್ವತಃ ಕೃಷಿ ಭೂಮಿಯುಳ್ಳ ಸಣ್ಣ ರೈತರಾಗಿರಬೇಕು.
ಅಲ್ಲದೆ ಯಾವುದೇ ಕಂಪನಿ ಅಥವಾ ಸಂಸ್ಥೆ ಈ ಯೋಜನೆಯ ಲಾಭ ಪಡೆಯಲು ಅರ್ಹರಾಗಿರುವುದಿಲ್ಲ. ವರ್ಷಕ್ಕೆ 10,000ಕ್ಕಿಂತ ಹೆಚ್ಚು ಪಿಂಚಣಿ ಅಥವಾ ಆದಾಯ ತೆರಿಗೆ ಅಂದರೆ ಇನ್ಕಮ್ ಟ್ಯಾಕ್ಸ್ ಪಾವತಿಸುವವರು ಕೂಡ ಈ ಯೋಜನೆಯಿಂದ ದೂರ ಉಳಿಯುತ್ತಾರೆ. ಗಮನದಲ್ಲಿಟ್ಕೊಳ್ಳಿ, ಸಾಕಷ್ಟು ಇಂಥವರು ಅರ್ಜಿಯನ್ನು ಸಲ್ಲಿಸಿ ಸ್ನೇಹಿತರೆ ಅನರ್ಹರು ಎಂದು ರಿಜೆಕ್ಟ್ ಮಾಡಿದ್ದಾರೆ. ಇನ್ನು ಈ ಯೋಜನೆಯ ಮುಂದುವರಿಕೆಯು eKYC ಅಂದರೆ ಪ್ರಕ್ರಿಯೆ ಪೂರ್ಣಗೊಳಿಸುವುದರ ಮೇಲೆ ಅವಲಂಬಿತವಾಗಿದೆ. ರೈತರು OTP ಅಥವಾ ಬಯೋಮೆಟ್ರಿಕ್ ವಿಧಾನದಿಂದ eKYCಯನ್ನು ಮುಗಿಸಬೇಕು. ಈ ಸೇವೆಗಳನ್ನು ಮೊಬೈಲ್ ಅಥವಾ ಕಾಮನ್ ಸರ್ವಿಸ್ ಸೆಂಟರ್ ಅಂದರೆ CSC ಮೂಲಕ ಪಡೆಯಬಹುದಾಗಿದೆ ಸ್ನೇಹಿತರೆ. ಇನ್ನು ಹಣ ಬಿಡುಗಡೆಯ ಬಗ್ಗೆ ಉತ್ಸುಕತೆ ಇರುವ ರೈತರು ತಮ್ಮ ಖಾತೆಯ ಸ್ಥಿತಿಯನ್ನು ಪರಿಶೀಲಿಸಬಹುದು. ಯಾವ ರೀತಿ ಅಂದರೆ pmkisan.government.in ವೆಬ್ಸೈಟ್ನಲ್ಲಿ ಪರಿಶೀಲಿಸಬಹುದು. ಇನ್ನು ನೋ your status ಮೇಲೆ ಕ್ಲಿಕ್ ಮಾಡಿ ನೋಂದಣಿ ಸಂಖ್ಯೆ ಅಥವಾ ಕ್ಯಾಪ್ ನಮೂದಿಸಿ ಮಾಹಿತಿ ಪಡೆಯಬಹುದು ಸ್ನೇಹಿತರೆ. ಆದಷ್ಟು ನಿಮ್ಮ ಮೊಬೈಲ್ನಲ್ಲೇ ಸುಲಭವಾಗಿ ಚೆಕ್ ಮಾಡ್ಕೋಬೋದು. ಆ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದೆಯಾ? ನಿಮ್ಮ ಹೆಸರು ಇದ್ದರೆ ಖಂಡಿತವಾಗಿಯೂ ಸ್ನೇಹಿತರೆ, ನಾಳೆ ಬರುವಂತಹ 2000 PM Kisan ಯೋಜನೆಯ 20ನೇ ಕಂತಿನ ಹಣ ನಿಮ್ಮ ಖಾತೆಗೆ DBT ಮೂಲಕ ನೇರವಾಗಿ ನಿಮ್ಮ ಖಾತೆಗೆ ತಲುಪಲಿದೆ. ಸೊ ಹಾಗಾಗಿ ನಿಮ್ಮ ಮೊಬೈಲ್ನಲ್ಲಿ ಒಂದು ಸಲ ಚೆಕ್ ಮಾಡ್ಕೋಬಹುದು. ಇದರಲ್ಲಿ ಫಲಾನುಭವಿಗಳ ಪಟ್ಟಿ ಅಂದರೆ ಪರಿಶೀಲನೆ ಕೂಡ ಲಭ್ಯವಿದೆ. ರಾಜ್ಯ, ಜಿಲ್ಲೆ, ಬ್ಲಾಕ್, ಗ್ರಾಮ ಆಯ್ಕೆ ಮಾಡಿ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನಿಮ್ಮ ಪಟ್ಟಿ ಲಭ್ಯವಾಗುತ್ತದೆ. ಇನ್ನು ಹೊಸ ರೈತರು ಈ ಯೋಜನೆಗೆ ನೋಂದಾಯಿಸಬೇಕಾದರೆ ಸ್ನೇಹಿತರೆ, pmkisan.government.inನಲ್ಲಿ ನ್ಯೂ ಫಾರ್ಮರ್ ರಿಜಿಸ್ಟ್ರೇಷನ್ ಆಯ್ಕೆ ಮಾಡಿ ಆಧಾರ್ ಹಾಗೂ ಇತರ ಮಾಹಿತಿಯನ್ನು ಸಲ್ಲಿಸಿ ನೋಂದಾಯಿಸಬೇಕಾಗುತ್ತದೆ. ಇನ್ನು ಯಾವಾಗಲಾದರೂ ಸಹಾಯ ಬೇಕಾದರೆ ಕೇಂದ್ರ ಸರ್ಕಾರ ಹೆಲ್ಪ್ಲೈನ್ ಸಂಖ್ಯೆಗಳಿಗೂ ಕೂಡ ಕರೆ ಮಾಡಿ ತಿಳಿಸ್ಬೋದು. ಅಥವಾ ಸ್ನೇಹಿತರೆ, ನಿಮ್ಮ ಹೆಲ್ಪ್ ಏನಾದರೂ ತಿಳ್ಕೋಬೇಕು, ಏನಾದರೂ ಹೊಸದಾಗಿ ಮಾಹಿತಿಯನ್ನು ತಿಳ್ಕೋಬೇಕು, ಪದೇ ಪದೇ ರಿಜೆಕ್ಟ್ ಆಗ್ತಾಯಿದೆ, ನೀವು ಸಣ್ಣ ಕೃಷಿ ರೈತರಾಗಿದ್ದರೂ ಕೂಡ ಪದೇ ಪದೇ ರಿಜೆಕ್ಟ್ ಆಗ್ತಾಯಿದೆ ಅಂತಂದರೆ ನಿಮ್ಮ ಬ್ಯಾಂಕಲ್ಲಿ ಒಂದು ಸಲ ಹೋಗಿ ಪರಿಶೀಲನೆ ಮಾಡಬೇಕು. ಅಂದರೆ ನಿಮ್ಮ ಬ್ಯಾಂಕಲ್ಲಿ ಒಂಥರ ಹೆಸರಿದ್ದು ನಿಮ್ಮ ಆಧಾರಲ್ಲಿ ಒಂಥರ ಹೆಸರಿದ್ರೆ ಸ್ನೇಹಿತರೆ, ಅದು ಕೂಡ ರಿಜೆಕ್ಟ್ ಆಗುತ್ತದೆ. ಇನ್ನು ಕಡ್ಡಾಯವಾಗಿ eKYC ಕೇಳ್ತಾ ಇದ್ದಾರೆ. ಇದರ ಜೊತೆಗೆ ನಿಮ್ಮ ಬ್ಯಾಂಕ್ ಖಾತೆಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿರಬೇಕು ಸ್ನೇಹಿತರೆ. ಇದನ್ನೆಲ್ಲ ಕರೆಕ್ಟಾಗಿದ್ದರೆ ಆಮೇಲೆ ಸರಿಯಾದ ಭೂ ದಾಖಲೆಗಳನ್ನ ಕೊಡಬೇಕಾಗುತ್ತದೆ. ಇದನ್ನೆಲ್ಲ ಕೊಟ್ಟಿಲ್ಲ ಅಂತಂದರೆ ನಿಮಗೆ ಅರ್ಹರಲ್ಲ ಎಂದು ಸ್ನೇಹಿತರೆ ಖಾತೆಯಿಂದ ರಿಜೆಕ್ಟ್ ಮಾಡಲಾಗುತ್ತದೆ. ಅಂದರೆ 2000 ಹಣವನ್ನು ರಿಜೆಕ್ಟ್ ಮಾಡಲಾಗುತ್ತದೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ 2000 ಹಣ ಬರಬೇಕು, 20ನೇ ಕಂತಿನ ಹಣ, 21ನೇ ಕಂತಿನ ಹಣ ಬರಬೇಕು ಅಂದರೆ ದಯವಿಟ್ಟು ಎಲ್ಲ ದಾಖಲೆಗಳನ್ನು ಕಡ್ಡಾಯವಾಗಿ ಕೊಡುವುದು ಉತ್ತಮ ಅಂತಲೇ ಹೇಳ್ಬೋದು. ಇನ್ನು ಕೃಷಿ ಇಲಾಖೆಯ ಸಚಿವರು ಏನನ್ನ ತಿಳಿಸಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋಣ.
PM Kisan 20ನೇ ಕಂತು ದಿನಾಂಕ ಅಂದರೆ ಸ್ನೇಹಿತರೆ ನಾಳೆ ಬಿಡುಗಡೆಯಾಗುತ್ತದೆ ಎಂದು ಸಾಕಷ್ಟು ಜನರು ವೇಟ್ ಮಾಡ್ತಾ ಇದ್ದೀರಾ. 9.8 ಕೋಟಿಗೂ ಹೆಚ್ಚು ರೈತರು PM Kisan ಯೋಜನೆಯ ಮುಂದಿನ ಅಳವಡಿಕೆಗಾಗಿ ಕಾಯುತ್ತಿದ್ದರು. ಸಾಮಾಜಿಕ ಮಾಧ್ಯಮಗಳಲ್ಲಿ ತಪ್ಪು ಮಾಹಿತಿಯ ಬಗ್ಗೆ ಕೃಷಿ ಸಚಿವಾಲಯ ಶುಕ್ರವಾರ ಎಚ್ಚರಿಕೆಯನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಸಚಿವಾಲಯ ಶುಕ್ರವಾರ ಎಚ್ಚರಿಕೆ ಏನನ್ನ ನೀಡಿದ್ದಾರೆ ಅಂದರೆ, PM Kisan ಯೋಜನೆಗೆ ಸಂಬಂಧಿಸಿದ ಮಾಹಿತಿಗಾಗಿ ರೈತರು ಅಧಿಕೃತ ಮೂಲಗಳನ್ನು ಅವಲಂಬಿಸುವಂತೆ ಸೂಚಿಸಲಾಗಿದೆ ಎಂದು ಅದು ಹೇಳಿದ್ದಾರೆ. ಸ್ನೇಹಿತರೆ, ಪ್ರಿಯ ರೈತ ಸಹೋದರ ಸಹೋದರಿಯರೇ, PM Kisan ಹೆಸರಿನಲ್ಲಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಹರಡುತ್ತಿರುವ ಸುಳ್ಳು ಮಾಹಿತಿಯ ಬಗ್ಗೆ ಎಚ್ಚರದಿಂದಿರಲಿ. ಅಧಿಕೃತ ವೆಬ್ಸೈಟ್ಗೆ ಹೋಗಿ ಪರಿಶೀಲಿಸಿ. ಅಂದರೆ ಸ್ನೇಹಿತರೆ, pmkisan.governmentin.ಗೆ ಅಥವಾ ಎಕ್ಸ್ ಹ್ಯಾಂಡಲ್ ಅನ್ನ ಮಾತ್ರ ನಂಬಿ ಸ್ನೇಹಿತರೆ. ನಕಲಿ ಲಿಂಕ್ಗಳು, ಕರೆಗಳು ಮತ್ತು ಸಂದೇಶಗಳಿಂದ ದೂರವಿರಿ ಅಂತಲೇ ಹೇಳ್ಬೋದು. ಸಾಕಷ್ಟು ರೈತರು ಸ್ನೇಹಿತರೆ ಬ್ಯಾಂಕ್ಗಳಲ್ಲಿ ಹೋಗಿ ನಿಲ್ತಾ ಇದ್ದಾರೆ. ನಮ್ಮ ಖಾತೆಗೆ ಹಣ ಬಂದಿಲ್ಲ, ಎಲ್ಲರ ಖಾತೆಗೆ ಹಣ ಬಿಡುಗಡೆ ಆಗಿಬಿಟ್ಟಿದೆ, ಸೊ ಹಾಗಾಗಿ ಒಂದ್ಸಲ ಚೆಕ್ ಮಾಡಿ ಅಂತಂತ. ಇನ್ನೂ ಕೂಡ PM Kisan ಯೋಜನೆಯ 20ನೇ ಕಂತಿನ ಹಣ ಬಿಡುಗಡೆ ಮಾಡಿಲ್ಲ ಸ್ನೇಹಿತರೆ. 21ನೇ ತಾರೀಕು ಬರುವ ನಿರೀಕ್ಷೆ ಇದೆ ಎಂದು ತಿಳಿಸಿದ್ದಾರೆ. ಸಚಿವರು ಕೂಡ ಅದನ್ನೇ ತಿಳಿಸ್ತಾ ಇದ್ದಾರೆ. 21ನೇ ತಾರೀಕು ಅಂದರೆ ಸ್ನೇಹಿತರೆ ಜುಲೈ ಕೊನೆಯ ವಾರದಲ್ಲಿ ಬಿಡುಗಡೆಯಾಗುವ ಸಾಧ್ಯತೆ ಇದೆ ಎಂದು ತಿಳಿಸಿದ್ದಾರೆ. ನಾಳೆನೇ ಬಿಡುಗಡೆ ಮಾಡ್ತಾರೆ ಎಂದು ಯಾರೂ ಕೂಡ ತಿಳಿಸಿಲ್ಲ. ಸೊ ಹಾಗಾಗಿ ಎಚ್ಚರಿಕೆ ವಹಿಸಿ. ಇನ್ನು ಕೃಷಿ ಇಲಾಖೆಯ ಅಡಿಯಲ್ಲಿರುವ PM Kisan Samman ನಿಧಿಯ ಅಧಿಕೃತ ಎಕ್ಸ್ ಖಾತೆಯು ಜುಲೈ 18ರ ಶುಕ್ರವಾರ ಪೋಸ್ಟ್ನಲ್ಲಿ ತಿಳಿಸಲಾಗಿದೆ ಎಂದು ತಿಳಿಸಿದ್ದಾರೆ ಸ್ನೇಹಿತರೆ. ಜುಲೈ 18ನೇ ತಾರೀಕು ಬಿಡುಗಡೆಯಾಗುತ್ತದೆ ಎಂದು ತಿಳಿಸಿದರು. ಇನ್ನೂ ಕೂಡ ಬಿಡುಗಡೆಯಾಗಿಲ್ಲ. ಆದರೆ ಜುಲೈ 20ನೇ ತಾರೀಕು ಬಿಡುಗಡೆಯಾಗುವ ನಿರೀಕ್ಷೆ ಇದೆ ಎಂದು ತಿಳಿಸಿದ್ದಾರೆ. ಸೊ ಅಲ್ಲಿ ತನಕ ರೈತರು ವೆಯ್ಟ್ ಮಾಡಬೇಕಾಗುತ್ತದೆ. ಇನ್ನು ನೀವು ಪರಿಶೀಲನೆ ಬೇಗನೆ ತಿಳ್ಕೋಬೇಕು ಅಂದರೆ pmkisan.governmentin.ಗೆ ಹೋಗಿ ಸ್ನೇಹಿತರೆ ಚೆಕ್ ಮಾಡಿದ್ರೆ ಆ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇದ್ದರೆ ಖಂಡಿತವಾಗಿಯೂ ನಿಮಗೆ ಹಣ ಬಂದೇ ಬರುತ್ತದೆ. ಸೊ ಅಲ್ಲಿ ತನಕ ವೆಯ್ಟ್ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ಒಂದು ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಡೈಲಿ ಅಪ್ಡೇಟ್ಸ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಹೊಸ ಹೊಸ ಮಾಹಿತಿಯನ್ನು ಪ್ರತಿನಿತ್ಯ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. Thank you for watching.